Yes, Parva big exclusive news ಸಿಗ್ತಾ ಇದೆ. ಮೊನ್ನೆ ಸಾವಿಗೀಡಾಗಿದ್ದ ಬಸವರಾಜ್ ಕಾನಗೊಂಡ್ ಅಪಘಾತ ಅಲ್ಲ, ಕೊಲೆಯಾಗಿದೆ ಎಂದು ಸಾಬೀತಾಗಿರುವಂತಹ ಸುದ್ದಿ ನಮಗೆ ಸಿಗ್ತಾ ಇರುವಂತದ್ದು. ಅಕ್ರಮ ಅಕ್ಕಿ ಸಾಗಾಟ ಮಾಡುವವರ ವಿರುದ್ಧ ಧ್ವನಿ ಎತ್ತಿದ್ದೆ ತಪ್ಪಾಯ್ತಾ? ರಬಕವಿ ಮೂಲದ ಅಶ್ಫಾಕ್ ಮುಲ್ಲಾ ಕೊಲೆ ಮಾಡಿದ ಆರೋಪಿ ಅಂತ ಅಧಿಕೃತವಾಗಿ ಹೇಳಲಾಗ್ತಾ ಇದೆ. ಇನ್ನು ಅಶ್ಫಾಕ್ ಮುಲ್ಲಾ ಎಂಬ ವ್ಯಕ್ತಿ ಅಕ್ರಮ ಅಕ್ಕಿ ಸಾಗಾಟ ಮಾಡುತ್ತಿದ್ದ ಬಸವರಾಜ್ ಕಾನಗೊಂಡ್ ಹಣಕ್ಕೆ ಬೇಡಿಕೆ ಇಟ್ಟಿದ್ದ ಅಂತ ಹೇಳಲಾಗ್ತಾ ಇದೆ. ಅದಕ್ಕಾಗಿ ನಾನು ಕೊಲೆ ಮಾಡಿದ್ದೇನೆ ಅಂತ ಈಗಾಗಲೇ ತಪ್ಪನ್ನ ಒಪ್ಪಿಕೊಂಡಿದ್ದಾನೆ. ರಬಕವಿಯ ಬಾರ್ಪೇಟ್ ಗಲ್ಲಿಯ ಅಶ್ಫಾಕ್ ಮುಲ್ಲಾ ಎಂಬ ವ್ಯಕ್ತಿ ಹಾಗೂ ನಂದು ಮತ್ತು ಮಹೇಶ್ ಪವಾಡೆ ಮೂರು ಜನ ಕೂಡ ಸ್ಕೆಚ್ ಹಾಕಿ ಹಾಕಿದ್ರು ಅಂತ ಹೇಳಲಾಗ್ತಿದೆ. ಜಮಖಂಡಿಯ ಆಲ್ಗೂರು ಮೂಲದ ವ್ಯಕ್ತಿ ಬಸವರಾಜ್ ಕಾನಗೊಂಡ್ ಬೈಕ್ಗೆ ಅಶೋಕ್ ಲೈಲ್ಯಾಂಡ್ ವಾಹನದಿಂದ ಡಿಕ್ಕಿ ಹೊಡೆಸಿ ಕೊಲೆ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ.
ಓಕೆ, ಈಗ ನಮ್ಮ ಇಂಟ್ರೋಗೇಷನ್, ನಮ್ಮ ಇನ್ಕ್ವೈರಿ ಎಂಟನೇ ತಾರೀಕು ಬಗ್ಗೆ ಸ್ಪೆಸಿಫಿಕ್ ಆಗಿ ಹೇಳಬೇಕು ಅಂದರೆ, ಎಂಟನೇ ತಾರೀಕು ಬಸವರಾಜ್ ಅವರು, ಅಶ್ಫಾಕ್ ನಮ್ಮ ಪ್ರೈಮ್ ಅಕ್ಯೂಸ್ ಎ ಒನ್, ಮತ್ತು ಇನ್ನೊಬ್ಬ ರಾಘವೇಂದ್ರ ತೇಲಿ. ರಾಘವೇಂದ್ರ ತೇಲಿ ಮೇಲೆ ಕೂಡ ಸುಮಾರು ಹನ್ನೆರಡು ಕೇಸ್ ಅಕ್ಕಿ ವಿಚಾರವಾಗಿ ಲಾಸ್ಟ್ ಟೂ ತೌಸಂಡ್ ಇಲೆವೆನಿಂದ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಲಾಸ್ಟ್ ಕೇಸ್ ಆಗಿದೆ. ಅಲ್ಲಿ ತನಕ ಸುಮಾರು ಹನ್ನೆರಡು ಕೇಸ್ ಆಗಿದೆ. ಅವನಿಗೆ ನಾವು ಗಡೀಪಾರ್ ಕೂಡ ಮಾಡಿದ್ದೀವಿ. ಅವ್ರು ರಾಘವೇಂದ್ರ ತೇಲಿ ಅವನ ಮೀಡಿಯೇಷನ್ದಲ್ಲಿ ಬಸವರಾಜ್ ಮತ್ತೆ ಅಶ್ಫಾಕ್ ಮತ್ತೆ ಇವರು ರಾಘವೇಂದ್ರ ಮೂರು ಜನ ಅಲ್ಲಿ ಭಾಗೀರಥಿ ಸರ್ಕಲ್ ರಬಕವಿ ಹತ್ತಿರ ಸುಮಾರು ಬೆಳಿಗ್ಗೆ ಎಂಟನೇ ತಾರೀಕಿಗೆ ಹನ್ನೊಂದರಿಂದ ಹನ್ನೊಂದುವರೆ ಮಧ್ಯದಲ್ಲಿ ಇವರು ಮೂರು ಜನ ಭೇಟಿ ಮಾಡಿದರು. ಇರೋ ಮಾಹಿತಿ ಪ್ರಕಾರ ರಾಘವೇಂದ್ರಕ್ಕೆ ಕೂಡ ನಾವು ಸೆಕ್ಯೂರ್ ಮಾಡಿದ್ದೀವಿ. ಅವ್ರ ಕಡೆಯಿಂದ ಇನ್ಕ್ವೈರಿ ಮಾಡುವಾಗ ಅವರು ಏನಾದರೂ ಮೀಡಿಯೇಷನ್ಗೆ ಪ್ಲಾನ್ ಮಾಡಿದ್ರು ಇವರು ಮೂರು ಜನ ಮಧ್ಯದಲ್ಲಿ. ಆ ಮೀಡಿಯೇಷನ್ ಅಲ್ಲಿ ಒಂದ್ ಕಡೆ ಕೂತ್ಕೊಂಡು ಟೀ ಕುಡಿದ್ಬಿಟ್ಟು ಏನಾದರೂ ಮಾತುಕತೆ ಮಾಡಿದ್ದು. ಅದ್ರ ಬಗ್ಗೆ ನಾವು ಇನ್ನೂ ಹೆಚ್ಚಿನ ತನಿಖೆ ಮಾಡ್ತಾ ಇದ್ದೀವಿ. ಆ ಟೀ ಕುಡಿದ ನಂತರ ಅಶ್ಫಾಕ್ ಮತ್ತೆ ವಾಪಸ್ ಈ ಕಡೆ ಬಂದ, ಜಮಖಂಡಿ ಕಡೆ, ಮದರ್ಕಂಡಿ ಕಡೆ ಅವರು ಎಲ್ಲಿ ವೇಟ್ ಮಾಡ್ತಾ ಇದ್ದ ಆ ಕಡೆ ವಾಪಸ್ ಬಂದ. ಇವರು ಬಸವರಾಜ್ ಮತ್ತೆ ರಾಘವೇಂದ್ರ ತೇಲಿ ಅವರು ಇನ್ನೊಂದು ಕಡೆ ಹೋಗಿ ಜಾಕ್ವೆಲ್ ಅಂತ ಒಂದ್ ಕಡೆ ಹೋಗಿ ಎರಡು ಕಿಲೋಮೀಟರ್ ದೂರ ಹೋಗಿ ಊಟ ಮಾಡ್ತಾರೆ. ಈ ನಡುವೆ ಅಶ್ಫಾಕ್ದು ಇಬ್ರು ಅಸೋಸಿಯೇಟ್ಸ್ ನಂದು ಪವಾಡೆ ಮತ್ತೆ ಮಹೇಶ್ ಪವಾಡೆ, ಇವ್ರು ಇಬ್ರಿಗೆ ನೀವು ಬಸವರಾಜ್ ಮೇಲೆ ನಿಗಾ ಇಟ್ಕೊಳ್ಳಿ, ಅವರು ಯಾವ ರೀತಿ ಹೆಂಗೆ ಬರ್ತಾರೆ, ನನಗೆ ಲೈವ್ ಲೊಕೇಶನ್ ತರ ಲೈವ್ ಲೈವ್ ನೀಟಾಗಿ ಮಿನಿಟ್ ಬೈ ಮಿನಿಟ್ ಮಾಹಿತಿ ಕೊಡಿ ಅಂತ ಹೇಳ್ಬಿಟ್ಟು ಅವರು ಜಮಖಂಡಿ ಕಡೆ ಹೋದ. ಇವ್ರು ಇಬ್ರು ನಂದು ಪವಾಡೆ ಮತ್ತೆ ಮಹೇಶ್ ಪವಾಡೆ ಇವರು ಇಬ್ರು ಅಲ್ಲಿ ಹತ್ತಿರ ವಾಚ್ ಮಾಡ್ತಾ ಇದ್ರು. ಬಸವರಾಜ್ ಅವರು ಇವರು ರಾಘವೇಂದ್ರ ಪ್ಲಸ್ ಅವ್ರ ಬ್ರದರ್ ವಿನಾಯಕ್ ತೇಲಿ ಜೊತೆ ಊಟ ಮಾಡಿಕೊಂಡು ಈ ಕಡೆ ಅವರು ಜಮಖಂಡಿ ಕಡೆ ಅವ್ರ ಸ್ಕೂಟಿ ಮೇಲೆ ಸ್ಟಾರ್ಟ್ ಆದರು. ಹಿಂದಗಡೆ ನಂದು ಮತ್ತೆ ಇವರು ಮಹೇಶ್ ಇಬ್ರು ಕೂಡ ಅವರಿಗೆ ಫಾಲೋ ಮಾಡ್ತಾ ಇದ್ರು. ಅವರು ನಿರಂತರವಾಗಿ ಅಶ್ವಾಕ್ಕೆ ಅವ್ರದ್ದು ಲೊಕೇಶನ್ ಎಲ್ಲಿದೆ, ಎಲ್ಲಿ ತನಕ ರೀಚ್ ಆಗಿದ್ದಾರೆ ಅಂತ ಹೇಳ್ತಾ ಇದ್ರು. ಮದರ್ಕಂಡಿ ಹತ್ತಿರ ಬಂದಾಗ ನಮಗೆ ಈಗ ಪ್ರೆಸೆಂಟ್ ಇರೋ ಮಾಹಿತಿ ಪ್ರಕಾರ ಅಲ್ಲಿ C C T V camera ಏನೂ ಇಲ್ಲ, ಇನ್ನೂ ವೆರಿಫೈ ಮಾಡ್ತಾ ಇದೀವಿ. ಮದರ್ಕಂಡಿ ಹತ್ತಿರ ಬಂದಾಗ ಅಶ್ವಾ ಇವರು ನಂದು ಮತ್ತೆ ಮಹೇಶ್ ಒಂದು ಬೈಕಲ್ಲಿ ಇದ್ರು, ಬಸವರಾಜ್ ಮುಂದೆ ಇನ್ನೊಂದು ಬೈಕಲ್ಲಿ ಹೋಗ್ತಾ ಇದ್ರು. ನಂದು ಮತ್ತೆ ಮಹೇಶ್ ಅವರಿಗೆ ಓವರ್ಟೇಕ್ ಮಾಡ್ತಾರೆ. ಓವರ್ಟೇಕ್ ಮಾಡಿ ಸ್ವಲ್ಪ ಸುಮಾರು ನೂರ ನೂರ ಎಂಟ್ನೂರು ಮೀಟರ್ ಮುಂದೆ ಹೋಗಿ ನಂದು ಅಶ್ಫಾಕ್ ಅವ್ರದ್ದು ಗಾಡಿಯಲ್ಲಿ ಕುತ್ಕೊಂತಾರೆ. ಅಶ್ಫಾಕ್ ಅಲ್ಲಿ ಮಿನಿ ಗೂಡ್ಸ್ ವೆಹಿಕಲ್, ಯಾವ ವೆಹಿಕಲ್ ಇಂದ ಆಕ್ಸಿಡೆಂಟ್ ಆಗಿದೆ, ಸಪೋಸೆಡ್ ಆಕ್ಸಿಡೆಂಟ್ ಆಗಿದೆ, ಆ ವೆಹಿಕಲ್ ಅಲ್ಲಿ ವೇಟ್ ಮಾಡ್ತಾ ಇದ್ದ. ಮಹೇಶ್ ಮತ್ತೆ ರಿವರ್ಸ್ ತಗೊಂಡು ಮತ್ತೆ ಹಿಂದೆ ಹೋಗಿ ಬಸವರಾಜ್ ಹಿಂದೆಯಿಂದ ಬರಕ್ಕೆ ಸ್ಟಾರ್ಟ್ ಮಾಡಿದ. ಬಂದಾಗ ಬಂದಾಗ ಅವರು ಅಶ್ಫಾಕ್ಗೆ ಲೈವ್ ಲೊಕೇಶನ್ ಹೇಳ್ತಾ ಇದ್ರು. ಹೇಳುವಾಗ ಹತ್ತಿರ ಬಂದಾಗ ಮದರ್ಕೊಂಡಿ ಆಕ್ಸಿಡೆಂಟ್ ಪಾಯಿಂಟ್ ಅಲ್ಲಿ ಅವರು ಇವರು ಕೂಡ ಒಂದ್ ಸೈಡ್ ಇಂದ ಬರ್ತಾ ಇದ್ರು. ಇಂಟೆನ್ಷನ್ ಆಗಿ ಅವರು ರಾಂಗ್ ಸೈಡ್ ಅಲ್ಲಿ ಬಂದು ಬಸವರಾಜ್ ಅವರಿಗೆ front in head in head on collision ಮಾಡಿ ಈ ತರ ಡಿಕ್ಕಿ ಮಾಡಿ, so that it appears as an accident. ಯಾರು ಡೌಟ್ ಮಾಡಿಲ್ಲ, ಇನ್ಕ್ವೈರಿ ಆಗಿಲ್ಲ ಅಂದ್ರೆ it appears as a normal accident. ಆ ತರ ಆಕ್ಸಿಡೆಂಟ್ ಮಾಡಿಬಿಟ್ಟು ಅವರು ಅಲ್ಲಿಂದ ತಪ್ಪಿಸ್ಕೊಂಡು ಈ ಮೂರು ಜನ ಬೇರೆ ಕಡೆ ಹೋದ್ರು. ಮಹೇಶ್ ಆ ಬೈಕ್ ಮೇಲೆ, ನಂದು ಮತ್ತೆ ಬಸವರಾಜ್ ಅವ್ರದ್ದು ಮಿನಿ ಗೂಡ್ಸ್ ವೆಹಿಕಲ್ ಮೇಲೆ ಬೈಕ್ ಇವರು ಅಲ್ಲಿಂದ ತಪ್ಪಿಸ್ಕೊಂಡು ಹೋದ್ರು. ಇವರು ಇಬ್ರು ಯೂಸುಫ್ ಅಂತ ಅಶ್ಫಾಕ್ ಅವ್ರದ್ದು ಬ್ರದರ್ ಇದ್ದಾರೆ. ಅವ್ರ ಮನೆಗೆ ಹೋಗಿ ಅವ್ರದ್ದು ಪ್ಲಾನ್ ಇತ್ತು, ವೆಹಿಕಲ್ ಬೇರೆ ಕಡೆ ಹೈಡ್ ಮಾಡ್ತೀವಿ, ಪೊಲೀಸ್ಗೆ ಏನು ಗೊತ್ತಾಗಿಲ್ಲ, ಟ್ರೇಸ್ ಆಗಿಲ್ಲ ಅಂದ್ರೆ ಟೂ ತ್ರೀ ಡೇಸ್ ನಂತರ ಬೇರೆ ಕಡೆ ಆಕ್ಸಿಡೆಂಟ್ ಆಗಿದೆ ಅಂತ ನಾವು ರಿಪೋರ್ಟ್ ಮಾಡಿ ನಾವು ಸೇಫ್ ಆಗ್ಬಹುದು ಅಂತ ಏನಾದರೂ ಪ್ಲಾನಿಂಗ್ ಇತ್ತು.